Hi, hello friends, welcome back to Jai Maruti Creations. Bigg Boss ಲೈವ್ನಲ್ಲಿ ಏನು ನಡೀತಾ ಇದೆ ಅಂತ ಹೇಳೋದಾದರೆ, ಬಿಗ್ ಬಾಸು ಸಾಂಗ್ನ ಪ್ಲೇ ಮಾಡಿದ್ದಾರೆ. ಮನೆ ಒಳಗಿರುವ ಸ್ಪರ್ಧಿಗಳೆಲ್ಲ ಎದ್ದು ಆ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಡ್ಯಾನ್ಸ್ ಎಲ್ಲ ಆಡಿದಾದ್ಮೇಲೆ ಬಿಗ್ ಬಾಸು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಹೇಳ್ತಾರೆ, ಇವತ್ತು ಟಾಸ್ಕು ಬೇಗನೆ ಶುರುವಾಗಲಿದೆ, ಎಲ್ಲರೂ ಬೇಗ ರೆಡಿ ಆಗ್ರಿ ಅಂತ ಹೇಳಿದ್ದಾರೆ. ಹೀಗೆ ಎಲ್ಲರೂ ರೆಡಿ ಆಗಬೇಕಾದ್ರೆ ಮೇಕಪ್ ರೂಮ್ನಲ್ಲಿ ಸ್ಪಂದನ ಅವರು, ಕಾವ್ಯ ಅವರು ಮತ್ತು ರಿಷಾ ಅವರು ರೆಡಿ ಆಗ್ತಾ ಇರ್ತಾರೆ. ಅಲ್ಲೇ ಗಿಲ್ಲಿ ಕೂಡ ಇರ್ತಾರೆ. ಅಲ್ಲಿಗೆ ರಘು ಅವರು ಹೋಗ್ತಾರೆ. ಗಿಲ್ಲಿ ಅವರು ರಘು ಅವ್ರನ್ನ ಕೇಳ್ತಾರೆ, ಹೆಣ್ಮಕ್ಳು ರೆಡಿಯಾಗೋ ಮೇಕಪ್ ರೂಮ್ಗೆ ನೀನೇನಕ್ಕೆ ಬಂದಿದ್ಯಾ ಅಂತ. ನೀನೇನು ಕಿಲ್ಲಿದ್ಯಾ ಅಂತ ರಘು ಅವರು ತಿರ್ಗಾ ಗಿಲ್ಲಿನ ಕೇಳ್ತಾರೆ. ಹೀಗೆ ಸುಮ್ಮನೆ ತಮಾಷೆಗೆ ಒಬ್ರಿಗೊಬ್ರು ಕಾಲು ಎಳ್ಕೊಳ್ತಾ ಇದ್ದಾರೆ ಅಂತ ಹೇಳಬಹುದು. ನೆಕ್ಸ್ಟು ಸೂರಜ್ ಅವರು, ರಕ್ಷಿತಾ ಅವರು, ರಾಶಿಕಾ ಅವರು ಕಿಚನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟು ರಿಷಾ ಅವರು, ರಾಶಿಕಾ ಅವರು ಗಾರ್ಡನ್ ಏರಿಯಾದಲ್ಲಿ ಕೂತಿರ್ತಾರೆ. ಆಗ ರಾಶಿಕಾ ಅವರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಎಲ್ಲನ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ, ನೀವು ಒಬ್ಬರೇ ಟ್ರಿಪ್ ಹೋಗಂಗಿದ್ರೆ ನಾನು ಬರ್ತೀನಿ ಅಂತ ರಿಷಾ ಅವರು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ನಿಮ್ಮ ನೆಚ್ಚಿನ ಸ್ಪರ್ಧೆ ಯಾರು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.